Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪರಪ್ಪನ ಅಗ್ರಹಾರದ ಮತ್ತೊಂದು ಕರ್ಮಕಾಂಡ ಈಗ ಬಯಲಾಗಿದೆ. ಆಗಾಗ ಪರಪ್ಪನ ಅಗ್ರಹಾರದಿಂದ ಕೆಲ ವಿಡಿಯೋಗಳು ಬರ್ತಾನೆ ಇರ್ತವೆ, ವೈರಲ್ ಆಗ್ತಾನೆ ಇರ್ತವೆ. ಅದರಿಂದ ಜನರು ಪರಪ್ಪನ ಅಗ್ರಹಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದು ಇದೆ. ಕೆಲವರು ಜೈಲಧಿಕಾರಿಗಳು ಅಮಾನತಾಗಿದ್ದು ಇದೆ. ಈಗ ಪರಪ್ಪನ ಅಗ್ರಹಾರದ ಮತ್ತೊಂದು ಕರ್ಮಕಾಂಡ, ಪರಪ್ಪನ ಅಗ್ರಹಾರ ಜೈಲು ಮದ್ಯಾಲಯ ಆಗಿ ಪರಿವರ್ತನೆ ಆಗಿದೆಯಾ? ಪರಪ್ಪನ ಅಗ್ರಹಾರದಲ್ಲೇ ಬಂದಿಗಳಿಂದಾನೆ, ಕೈದಿಗಳಿಂದಾನೆ ವೈನ್ ತಯಾರಿಕೆ ಆಗ್ತಿದೆಯಂತೆ. ಕೈದಿಗಳೇ ಎಣ್ಣೆ ತಯಾರು ಮಾಡಿಕೊಂಡು ಜೈಲಿನಲ್ಲಿ ಪಾರ್ಟಿ ಮಾಡ್ಕೊಂಡು ಮೋಜು ಮಸ್ತಿ ಮಾಡ್ತಿದ್ದಾರೆ. ಎಣ್ಣೆ ತಯಾರು ಮಾಡಿ ಜೈಲಿನಲ್ಲೇ ಸೇಲ್ ಮಾಡ್ತಾರಂತೆ ಈ ಕೈದಿಗಳು. ನಟೋರಿಯಸ್ ಕೈದಿಗಳಿಂದ ಜೈಲಿನಲ್ಲಿ ಎಣ್ಣೆ ಬಿಸ್ನೆಸ್ ಶುರುವಾಗಿದೆ. ಕೈದಿಗಳಿಗೆ ಅಲ್ಲಿ ಕೆಲಸ ಕೊಡ್ತಾರೆ. ಏನ್ ಕೆಲಸ ಕೊಡ್ತಾರೆ? ಗ್ರಂಥಾಲಯದಲ್ಲಿ ಕ್ಲರ್ಕ್ ಆಗಿನೋ, ಅಥವಾ ಹೊರಗಡೆ ಗಿಡಗಳನ್ನ ಕಟ್ ಮಾಡೋದು, ಅಥವಾ ಕಳೆ ತೆಗೆಯೋದು, ಇಂಥ ಕೆಲಸ. ಆದ್ರೆ ಇವ್ರು ನೋಡಿ ಒಳಗೆ ಬಿಸ್ನೆಸ್ ಶುರು ಮಾಡ್ಕೊಂಡಿದ್ದಾರೆ, ಎಣ್ಣೆ ಬಿಸ್ನೆಸ್ಸು. ಹೊರಗಡೆಯಿಂದ ಹಣ್ಣು ತರಿಸ್ಕೊಳ್ತಾರೆ, ಕ್ಯಾಂಟೀನ್ನಿಂದ ಹಣ್ಣು ಬರುತ್ತಲ್ಲ ಆ ಹಣ್ಣು ತರಿಸ್ಕೊಳ್ತಾರೆ. ಇವರೇ ವೈನ್ ತಯಾರಿಕೆ ಮಾಡ್ತಿದ್ದಾರಂತೆ. ಹಾಗಾದ್ರೆ ಪರಪ್ಪನ ಅಗ್ರಹಾರದಲ್ಲಿ ಇಷ್ಟೇನಾ, ಇನ್ನು ಬೇರೆ ಬೇರೆ ಬಿಸ್ನೆಸ್ ಇದೆಯಾ, ಏನೇನ್ ಮಾಡ್ತಿದ್ದಾರೆ ಹಾಗಾದ್ರೆ ಅಂತ. ಇತ್ತೀಚೆಗೆ ಕೆಲವು ವಿಡಿಯೋಗಳು ವೈರಲ್ ಆದಾಗ ನೀವು ನೋಡಿದ್ರಿ ಅಂತ umesh reddy ಅತ್ಯಾಚಾರ ಆರೋಪಗಳು ಸಾಬೀತಾಗಿ ಜೈಲ್ಗೆ ಹೋಗಿರುವಂಥವನು. ಆತನ ಟಿವಿ ನೋಡ್ತಿದ್ದ, ಮೊಬೈಲ್ ಯೂಸ್ ಮಾಡ್ತಿದ್ದ, ಎಣ್ಣೆ ಕುಡಿತಿದ್ದ, ನಟೋರಿಯಸ್ ಕೃತ್ಯಗಳಲ್ಲಿ ಭಾಗಿಯಾದಂಥವ್ರು ಅವರೆಲ್ಲರೂ ಕೂಡ ಕ್ರಿಮಿನಲ್ಗಳು. ಎಣ್ಣೆ ಹೊಡಿತಾರೆ, ಪಾರ್ಟಿ ಮಾಡ್ತಾರೆ, ಕೇಕ್ ಕಟ್ ಮಾಡ್ತಾರೆ, ಇವೆಲ್ಲ ನೋಡಿದ್ವಿ. ಈಗ ನೋಡಿ ಅಲ್ಲಿ ಅವ್ರಿಗೆ ಬೇಕಾಗಿರುವಂಥ ಅಗತ್ಯ ಇರುವಂಥ ವೈನನ್ನು ಅವರೇ ತಯಾರಿಸ್ತಾ ಇದ್ದಾರಂತೆ. ಜೈಲು ಒಳಗಡೆನೆ ಬಿಸ್ನೆಸ್ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಈ ಕೈದಿಗಳು. ಹಾಗಾದ್ರೆ ಜೈಲಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಕಣ್ ಮುಚ್ಕೊಂಡು ಕೂತಿದಾರಾ? ಈ ರೀತಿ ವೈನ್ ತಯಾರಿಕೆ ಮಾಡೋದಕ್ಕೆ ಅವಕಾಶ ಕೊಟ್ಟಿರೋದು ಯಾಕೆ? ಗೊತ್ತೇ ಇಲ್ವಾ? ಜೈಲಧಿಕಾರಿಗಳ ಗಮನಕ್ಕೆ ಬರ್ತಾನೆ ಇಲ್ವಾ? ಜೈಲಧಿಕಾರಿಗಳ ಗಮನಕ್ಕೆ ಬರದೆ ಅಲ್ಲಿ ಏನೂ ನಡೆಯೋದೇ ಇಲ್ಲ. ಈಗಾಗಲೇ ಅಲ್ಲಿ ಬಹಳ ಕಟ್ಟುನಿಟ್ಟಾಗಿ ನಾವು ನೋಡ್ಕೊಳ್ತಾ ಇದ್ದೀವಿ, ಕೈದಿಗಳ ಕೈಗೆ ಏನೂ ಫೆಸಿಲಿಟೀಸ್ಗಳು ಸಿಗದೇ ಇರೋ ರೀತಿಯಾಗಿ ಮಾಡ್ತೀವಿ ಅಂತ ಹೇಳ್ತಾರೆ. ಬಟ್ ಆಗಾಗ ರೇಡ್ಗಳಾದ ಸಂದರ್ಭದಲ್ಲಿ ಸಿಕ್ಕಿದ್ ನಾನು ಗಮನಿಸಿದ್ರೆ ಗೊತ್ತಾಗುತ್ತೆ. ಎಣ್ಣೆ ಇರ್ಬೋದು, ಫೋನ್ಗಳಿರ್ಬೋದು, ಅವ್ರ ಹತ್ರ ಐಷಾರಾಮಿಯಾಗಿ ಜೀವನ ಮಾಡೋದಕ್ಕೆ ಏನೇನು ಬೇಕೋ ಆ ವಸ್ತುಗಳಿರ್ಬೋದು, ಗಾಂಜಾ, ಡ್ರಗ್ಸ್ ಇವೆಲ್ಲವೂ ಕೂಡ ಅನೇಕ ಬಾರಿ ದಾಳಿಯಾದಾಗ ಪತ್ತೆ ಆಗಿವೆ. ಈಗ ನೋಡಿ ಅಲ್ಲೇ ವೈನ್ ತಯಾರಿಕೆ ಮಾಡ್ತಿದ್ದಾರೆ. ಇವ್ರ ವಿರುದ್ಧ ಇರುವಂಥ ಕೇಸ್ಗಳು ಒಂದೆರಡಲ್ಲ, ಚಿಕ್ಕ ಪುಟ್ಟ ಕೇಸ್ಗಳಲ್ಲ.
ರೇಪ್ ಮಾಡಿರ್ತಾರೆ, ಕೊಲೆ ಮಾಡಿರ್ತಾರೆ, ಇನ್ನೊಂದು ಮತ್ತೊಂದು ದೊಡ್ಡ ದೊಡ್ಡ ಕೇಸ್ಗಳಲ್ಲಿ ತಗ್ಲಾಕೊಂಡವರು. ಅವರು ಈ ರೀತಿಯಾಗಿ ಪರಪ್ಪನ ಅಗ್ರಹಾರದಲ್ಲಿ ವೈನನ್ನು ತಯಾರಿಕೆ ಮಾಡ್ತಿರೋದ್ರಿಂದ ಇದೇನು ಪರಪ್ಪನ ಅಗ್ರಹಾರನ ಅಥವಾ ಮದ್ಯಾಲಯನ ಅಂತ ಸಾಮಾನ್ಯ ಜನರಿಗಂತೂ ಈ ಪ್ರಶ್ನೆ ಬಂದೇ ಬರುತ್ತೆ. ಯಾಕೆಂದರೆ ಜನಸಾಮಾನ್ಯರು ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಎಷ್ಟೆಲ್ಲ ನರಕ ಯಾತನೆ ಅನುಭವಿಸಿ ಬಂದಿರ್ತಾರೆ. ಬಟ್ ಇವರು ದುಡ್ಡಿರೋದಕ್ಕೆ ಹಿಂಗೆ ಮಾಡ್ತಾರಾ? ಅವರ ಒಂದಷ್ಟು ಇನ್ಫ್ಲೂಯೆನ್ಸಲ್ಲಿ ನಡೀತಾ ಇದೆಯಾ? ಜೈಲಧಿಕಾರಿಗಳನ್ನು ಕೂಡ ಇದ್ರಲ್ಲಿ ಶಾಮೀಲ್ ಮಾಡ್ಕೊಬಿಟ್ಟಿದಾರಾ? ಆರೋಪಗಳು ಸಹಜವಾಗಿಯೇ ಬರುತ್ತೆ. ಪಾರದರ್ಶಕತೆಯನ್ನ ಕಾಪಾಡುವಲ್ಲಿ ವಿಫಲರಾಗ್ತಾ ಇದ್ದಾರಾ ಜೈಲಧಿಕಾರಿಗಳು ಅಂತ ಪದೇ ಪದೇ ಇಂಥ ವಿಡಿಯೋಗಳು, ಇಂತಹ ಪ್ರಕರಣಗಳು ಜೈಲಿನಿಂದ ಬರ್ತಿರೋದು. ಜೈಲಿನ ಕ್ಯಾಂಟೀನ್ಗೆ ಬರುವಂಥ ಹಣ್ಣುಗಳಿಂದ ಇವರು ವೈನ್ ತಯಾರಿಸ್ತಾ ಇದ್ದಾರೆ. ಆ್ಯಪಲ್ ಇರ್ಬೋದು, ದ್ರಾಕ್ಷಿ ಮತ್ತು ಬೇರೆ ಬೇರೆ ರೀತಿ ಪೈನಾಪಲ್ ಮತ್ತು ಅವುಗಳನ್ನು ಜಜ್ಜಿ ಈಸ್ಟ್ ಮಿಕ್ಸ್ ಮಾಡಿ ಬಳಿಕ ಬಾಟಲಿಗಳಲ್ಲಿ ಶೇಖರಣೆ ಮಾಡ್ತಾರೆ. ಭೂಮಿಯೊಳಗೆ ಇಡ್ತಾ ಇದ್ರಂತೆ, ಅದು ಮದ್ಯಕ್ಕೆ ಪರಿವರ್ತನೆ ಆದ ಬಳಿಕ ಬಾಟಲ್ ಓಪನ್ ಮಾಡಿ ಎಣ್ಣೆ ಪಾರ್ಟಿ ಮಾಡ್ತಾ ಇದ್ರು. 3 ದಿನಗಳ ಕಾಲ ಬಿಟ್ಟು ಭೂಮಿಯೊಳಗಿನ ಬಾಟಲನ್ನು ಓಪನ್ ಮಾಡ್ತಾ ಇದ್ರು. ಎಣ್ಣೆ ತಯಾರಿಕೆಯಲ್ಲೂ ಕೂಡ ಇವರು ಪರಿಣಿತರಾಗಿದ್ದಾರೆ. ಬರ್ತ್ಡೇ ಪಾರ್ಟಿಗೆ ದೊಡ್ಡ ಮಟ್ಟದ ಮದ್ಯ ತಯಾರಿಕೆ ತಿಂಗಳ ಮುಂಚೆನೆ ನಡೀತಾ ಇತ್ತು. ಅದೆಲ್ಲವೂ ಕೂಡ ಈಗ ಹೊರಗೆ ಬಿದ್ದಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಪರಪ್ಪನ ಅಗ್ರಹಾರ ಮದ್ಯಾಲಯ ಆಗಿ ಪರಿವರ್ತನೆ ಆಗ್ತಿದ್ಯಾ? ಅದಕ್ಕೆ ತಕ್ಕಂತೆ ಈಗ ಪೂರಕವಾದ ಫೋಟೋಗಳು, ದೃಶ್ಯಗಳು ಸಿಗ್ತಿದಾವೆ. ಏನ್ ನಡೀತಿದೆ ನಿಜಕ್ಕೂ ಕೂಡ ಪರಪ್ಪನ ಅಗ್ರಹಾರದಲ್ಲಿ ಅಂತ?
ಸೌಖ್ಯ ಏನು ಪರಪ್ಪನ ಅಗ್ರಹಾರದಲ್ಲಿ ಮದ್ಯ ತಯಾರಿಕೆ ಮಾಡ್ತಾ ಇರೋದಕ್ಕೆ ಒಂದಷ್ಟು ಮಾಹಿತಿಗಳು ಸಿಗ್ತಾ ಇರುವಂತದ್ದು. ಮದ್ಯ ತಯಾರಿಕೆ ಅಂತ ಹೇಳಿದ್ರೆ ಏನು ಸಾಮಾನ್ಯವಾಗಿ ನಾವು ಹಳ್ಳಿ ಕಡೆಯಲ್ಲಿ ನೋಡ್ತೀವಿ, ವೈನ್ ತಯಾರಿಕೆಯನ್ನ ಮಾಡ್ಕೊಂಡು ಒಂದು ಸ್ವಂತ ಅವ್ರಿಗೆ ಕುಡಿಲಿಕ್ಕೆ ಬೇಕಾದಷ್ಟು ವೈನನ್ನ ಮನೆಯಲ್ಲಿ ಮಾಡ್ಕೊಳ್ಳುವಂತ ಪದ್ಧತಿಗಳು ಕೆಲವು ಕಡೆ ಇದೆ. ಅಲ್ಲಿ ಸಜಾ ಕೈದಿಗಳಿರ್ಬೋದು, ಇಲ್ಲ ವಿಚಾರಣಾಧೀನ ಕೈದಿಗಳು ಹೊರಗಡೆ ಏನಿರ್ತಾರೆ, ಸೊ ಅವರಲ್ಲಿ ಈ ರೀತಿಯಾಗಿ ಮದ್ಯ ತಯಾರಿಕೆಯನ್ನ ಮಾಡ್ಕೊಳ್ತಾ ಇರುವಂತದ್ದು ಇದು ಕೂಡ.
ಓಕೆ, thank you Santosh ಡೀಟೇಲ್ಸ್ಗೆ. ನೋಡಿ, ಜೈಲು ಅಂತ ಬಂದಾಗ ಫ್ರೀಡಮ್ ಇರಬಾರ್ದು, ಅದನ್ನೇ ಜೈಲು ಅಂತ ಕರೆಯೋದು. ಹೊರಗಡೆ ಹಾಗೆ ಹಾರಾಡೋ ಹಕ್ಕಿ ಆಗಿ ಆರಾಮಾಗಿ ಫ್ರೀಡಮ್ ಆಗಿರ್ತಾರೆ, ಆ ರೀತಿ ಒಳಗಡೆ ಇರಬಾರ್ದು, ಜೈಲಿನಲ್ಲಿ ಇರಬಾರ್ದು. ಆದರೆ ಅದರದ್ದೇ ಆದಂಥ ನಿಯಮಗಳು, ಅವರದ್ದೇ ಆದಂಥ ರೂಲ್ಸ್ಗಳು ಜೈಲಲ್ಲಿರುತ್ತೆ. ಆದರೆ ಇವರಿಲ್ಲಿ ಕೇಕ್ ತರಿಸ್ತಾರೆ, ಕಟ್ ಮಾಡ್ತಾರೆ, ಎಣ್ಣೆ ಇವರೇ ತಯಾರಿಸ್ತಾರೆ, ಕುಡಿತಾರೆ, ಪಾರ್ಟಿ ಮಾಡ್ತಾರೆ ಅಂದರೆ ಇದೆಲ್ಲವೂ ಕೂಡ ಹಾಗಾದರೆ ಜೈಲಲ್ಲ, ಇದು ಮದ್ಯಾಲಯ ಅಂತೇಳಿ ಕರೆಸ್ಕೊಳ್ತಾ ಇದೆ.